ಕೆಳಗಿದ್ದರೆ ಅವೆಲ್ಲ ಮುಂದೆ ಸತ್ಯಾಂಶ ಬರುತ್ತೆ ನಾನೇನು ಎಲ್ಲೂ ಹೋಗಲ್ಲ ಇಲ್ಲೇ ಅಂತ ಕರ್ನಾಟಕದಲ್ಲಿ ನಾನು ಈ ರಾಜ್ಯದ ಹೇಳ್ತೇನೆ ನನಗೆ ಏನಾದರೂ ತಂದೆ ತಾಯಿಯ ಮೇಲೆ ಗೌರವ ಅನ್ನೋದಿದ್ರೆ ನೀವು ಯಾವ ಸಂಸ್ಕೃತಿ ಬಂದಿರೋ ಗೊತ್ತಿರ ನನಗೆ ಇವತ್ತೊಂದು ಟ್ವೀಟ್ ಮಾಡ್ಕೊಂಡಿದ್ದೀರಿ ಹೇಳಿಕೆ ಕೊಟ್ಟಿದ್ದೀರಿ ಒಂದು ಕಡೆ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು ಅಂತೀರಿ ಇನ್ನೊಂದು ಕಡೆ ಅತ್ಯಾಚಾರಿಯಾಗಿ ಉಳಿಸೋದು ಅಂತ ಹೇಳಿ ದೇವೇಗೌಡರು ಮನೆಗೆ ವಕೀಲರು ಕರೆಸಿ ದೇವೇಗೌಡರು ಕುಮಾರಸ್ವಾಮಿ ಅವರು ಇದನ್ನ ಯಾವ ರೀತಿ ಕಾನೂನು ವ್ಯಾಪ್ತಿಯಲ್ಲಿ ನಾವು ಸೆಟ್ರೈಟ್ ಮಾಡ್ಕೋಬೇಕು ಅಂತೇಳಿ ಪದ್ಮರಾವ್ ಚರ್ಚೆ ಮಾಡ್ತಾ ಇದ್ದೇವೆ ಅಂತ ನಿಮ್ಮ ಯೋಗ್ಯತೆಗೆ ಈ ಮುಖ್ಯಮಂತ್ರಿ ಹೇಳ್ತೀನಿ ಮನುಷ್ಯತ್ವ ಇಲ್ಲದೆ ಇರಬಹುದು ಮನುಷ್ಯತ್ವ ಇಂದ ಹೇಳ್ಬೋದು ಈ ಮುಖ್ಯಮಂತ್ರಿ ನಾನು ಅವ್ರ ಕುಟುಂಬದ್ದು ಹೇಳಲ್ಲ ಅದನ್ನು ರಕ್ಷಣೆ ಪಡ್ಕೊಳ್ಳಲ್ಲ ನಾನು ನಾನು ಬಂದಿರೋ ಸಂಸ್ಕೃತಿ ಇವತ್ತು ನನ್ನ ತಂದೆ ತಾಯಿ ಯಾವ ನೋನಲ್ಲಿದ್ದಾರೆ ಆ ನೋವಿನಿಂದ ಅವ್ರನ್ನ ಆತ್ಮಸ್ಥೈರ್ಯ ತುಂಬಿ ಅವ್ರ ಬದುಕಿನ ಮೇಲೆ ಎಫೆಕ್ಟ್ ಆಗಬಾರ್ದು ಹೇಳಿ ಅವ್ರಿಗೆ ಸಮಾಧಾನ ಮಾಡೋದಕ್ಕೆ ನಾನು ಆತ್ಮಸ್ಥೈರ್ಯ ತುಂಬಲಿಕ್ಕೆ ನೆನ್ನೆ ಮತ್ತು ಮೊನ್ನೆ ಎರಡು ದಿನವೂ ಬೆಂಗಳೂರಲ್ಲಿದ್ದೆ ನಾನು ಅವ್ರ ಮನೇಲಿ ಅವ್ರ ಜೊತೆಯಲ್ಲಿ ಕೂತಿದ್ದೆ ನಿಮ್ಮ ಕ್ಯಾಮ್ರಾದೆಲ್ಲ ಇದ್ದಾರಲ್ಲ ನಿಮ್ಮ ಸ್ನೇಹಿತರುಗಳಲ್ಲಿ ಮನೆ ಮುಂದೆ ಎಲ್ಲರ ಈ ವಿಡಿಯೋ ನಮ್ಮ ಮನೆಗೆ ಬರೋರು ಹೋಗೋದೆಲ್ಲ ರೆಕಾರ್ಡ್ ಮಾಡಿದ್ದೀರಲ್ಲ ತರ್ಸ್ಕೊಂಡು ನೋಡ್ರಿ ಸಿದ್ದರಾಮಯ್ಯವರೇ ನಮ್ಮ ಮನೆಗೆ ಯಾವ ವಕೀಲರು ಬಂದಿದ್ರು ಜೊತೆ ದೇವೇಗೌಡರು ಕುಮಾರಸ್ವಾಮಿ ಇಬ್ಬರು ಚರ್ಚೆ ಮಾಡಿ ಇವತ್ತು ಆರೋಪಿಸ್ತಾನೆ ನೆಲೆಸಿದ್ದೀರಲ್ಲ ಅವನು ರಕ್ಷಣೆ ಮಾಡ್ಲಿಕ್ಕೆ ನಾವೇನು ಮಾಡಿದ್ದೀವಿ ಸರ್ಕಾರ ಇದೆಯಲ್ಲ ತರಿಸ್ಕೊಂಡು ನೋಡಿ ನಿಮ್ಗೆ ಹೋಗಿದ್ದ ತಂದೆ ತಾಯಿಗಳು ಬಾಂಧವ್ಯ ಇಲ್ಲದೆ ಇರ್ಬೋದು ನಿಮಗೆ ಆ ಸಂಸ್ಕೃತಿ ಬಂದಿಲ್ಲದೆ ಇರ್ಬೋದು ನನಗೆ ನನ್ನ ತಂದೆ ತಾಯಿ ಮುಖ್ಯ ಅವ್ರು ಯಾವ ರೀತಿ ಅರವತ್ತು ವರ್ಷದ ಜೀವನ ರಾಜಕಾರಣದಲ್ಲಿ ಮಾಡಿದ್ದಾಗ ಗೊತ್ತಿದೆ ನನಗೆ ನನ್ನ ತಾಯಿ ಯಾವ ರೀತಿ ಬದುಕಿದ್ದಾರೆ ಗೊತ್ತಿದೆ ಸಂಸ್ಕೃತಿಲಿ ಬದುಕಿದ್ದಾರೆ ನನಗೆ ಒಂದು ಕಡೆ ಅವ್ರ ಜೀವ ಕಪಾಯ ಆಗಬಾರ್ದು ಅನ್ನೋದು ಪ್ರಮುಖವಾಗಿ ನನಗಿರ್ತಕ್ಕಂಥದ್ದು ಇವತ್ತು ಅವ್ರನ್ನ ತಾಳೆ ಹಾಕಿ ಅವ್ರ ಜೊತೆ ಇಷ್ಟು ವರ್ಷ ರಾಜಕೀಯ ಮಾಡಿ ಹೋಗಿದ್ರೆ ಅವ್ರು ಯಾವ ರೀತಿ ಬದುಕಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು ಪಾಪ ಮರ್ತೋಗಿರ್ಬೋದು ನಿಮಗೆಲ್ಲ ನಾವು ನೂರಾರು ಬಾರಿ ಈಗ ತಪ್ಪು ಯಾರೇ ಮಾಡಿರಲಿ ಶಿಕ್ಷೆ ಆಗಬೇಕು ಅಂತ ನೀವು ಪ್ರತಿನಿತ್ಯ ಇಷ್ಟ ಬಂದಂಗೆ ಎಂಟು ಹೇಳಿಕೆ ಕೊಡ್ತಾ ಹೋದ್ರೆ ಇಲ್ಲಿವರೆಗೆ ಈ ಎಸ್ ಐ ಟಿಗಳ ರಚನೆ ಮಾಡ್ಕೊಂಡಿದ್ದೀರಲ್ಲ ಯಾವ್ಯಾವ ಎಸ್ ಐ ಟಿಗಳು ಯಾವ್ಯಾವ ವಿಷಯಗಳಿಗೆ ರಚನೆ ಮಾಡ್ಕೊಂಡಿದ್ರಿ ಯಾವುದರಾದರಲ್ಲೂ ಒಂದರಲ್ಲಿ ಏನಾದರೂ ಶಿಕ್ಷೆ ಆಗಿದೆಯಾ ನರೇಂದ್ರ ಮೋದಿ ಅವ್ರನ್ನ ಕೇಳ್ತಾವ್ರೆ ಪಾಪ ಕ್ಷಮೆ ಕೇಳಬೇಕು ಏನ್ ಏನು ಪ್ರಜ್ವಲ್ ಪರವಾಗಿ ಮತ ಕೊಡಿ ಅಂತೇಳಿ ಪ್ರಚಾರಕ್ಕೆ ಬಂದಿದ್ರು ಇದು ಹೇಳಿದಿರಲ್ಲ ಇದೇ ನಿಮ್ಮ ಬಾಗಲಕೋಟೆ ಮೇಟಿ ವಿಷಯ ಅವರನ್ನು ಕೂರಿಸ್ಕೊಂಡು ಚುನಾವಣೆ ಪ್ರಚಾರ ಮಾಡಿಲ್ಲ ನೀವು ಎಂಥದ ಜೊತೆಗೂ ಪ್ರಚಾರ ಮಾಡಿದ್ದೀರಿ ನೀವು ನರೇಂದ್ರ ಮೋದಿ ಪ್ರಶ್ನೆ ಮಾಡಿದ್ರಲ್ಲಿ ನರೇಂದ್ರ ಮೋದಿ ಅವ್ರಿಗೆ ಕನ್ಸು ಬಿದ್ದಿತ್ತ ನಿಮ್ಮತ್ರಿತ ಮೊದಲೇ ವಿಷಯಗಳು ಮೊದಲೇ ಕಳಿಸ್ಬೇಕಾಯ್ತು ಪ್ರಧಾನಮಂತ್ರಿಗಳಿಗೆ ನಿಮ್ಮದಿದ್ದಾಗ ಯಾಕೆ ಇಪ್ಪತ್ತೊಂದನೇ ತಾರೀಕು ವರೆಗೂ ಇದನ್ನ ಇಟ್ಕೊಂಡು ಹೋದ್ರಿ ಇವತ್ತು ಇದನ್ನೇ ಇನ್ನೂ ಜೀವ ಕೊಡೋಕೆ ಹೊರಟಿದ್ದೀರಿ ಈ ಏಳನೇ ತಾರೀಕು ಚುನಾವಣಾ ಮತದಾನ ಆದ ಮೇಲೆ ಈ ಪ್ರಕರಣ ಏನು ಮಾಡ್ತೀರಿ ನಿಮಗೆ ಬೇಕಾಗಿರೋದು ಏಳನೇ ತಾರೀಕಿನ ಮತದಾನ ಜನಗಳನ್ನು ದಾರಿ ತಪ್ಪಿಸ್ಬೇಕು ಅಷ್ಟೇ ನಿಮಗೆ ಬೇಕಾಗಿರೋದು ಆ ಹೆಣ್ಣು ಮಕ್ಕಳು ಆ ಫೋಟೋಗಳು ಹಾಕೊಂಡಿದಿರಲ್ಲ ಆ ಫೋಟೋಗಳಲ್ಲಿ ಎಲ್ಲೂ ಪ್ರಜ್ವಲ್ ಮುಖವೇ ಇಲ್ಲ ನನಗೆ ನಾನಂತೂ ನೋಡಿಲ್ಲ ಅದನ್ನ ಮಾರ್ಕೆಟ್ ಅಲ್ಲಿ ನೋಡ್ದಂತ ಹೇಳ್ತಾರಪ್ಪ ನನಗೇನು ವಿಷಯ ಗೊತ್ತು ಆದ್ರೂ ಸಹಿಸ್ಕೊಂಡಿದ್ದಾರೆ ಇಲ್ಲಿ ನೆನ್ನೆ ದಿನ ನಿಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ರಾಷ್ಟ್ರೀಯ ಅಧ್ಯಕ್ಷ ಅಲ್ಲ ಈಗ ಮುಂದಿನ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿದಿರಿ ಸಿದ್ದರಾಮಯ್ಯವರೆ ಮಲ್ಲಿಕಾರ್ಜುನ್ ಖರ್ಗೆ ಆಗದ್ರೋಡ ಯಾರ ಕೆಲವರು ಮಲ್ಲಿಕಾರ್ಜುನ್ ಖರ್ಗೆ ಹೆಸರು ಹೇಳಿದಾಗ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತ ಆಗಬಾರ್ದು ರಾಹುಲ್ ಗಾಂಧಿ ಆಗಬೇಕು ಅಂತ ಯಾರಪ್ಪ ಹೇಳಿದ್ರು ಸಿದ್ದರಾಮಯ್ಯವರೇ ನೀವೇ ತಾನೆ ನಿಮ್ಮ ಮುಂದಿನ ಬಾವಿ ಪ್ರಧಾನಮಂತ್ರಿ ಏನು ರೆಕಮೆಂಡ್ ಮಾಡಿದ್ದೀರ ಇಂಡಿಯೆಗೆ ಐ ಇಂಡಿ ಎಂತೀರೋ ಇಂಡಿಯಾ ಅಂತೀರೋ ಅದೇನೋ ಗೊತ್ತಿಲ್ಲ ಆ ವ್ಯಕ್ತಿ ನನ್ನ ಹೇಳಿ ಹೇಳ್ಕೊಟ್ಟಿರ್ತಕ್ಕಂಥದ್ದು ಏನೋ ನಿಮ್ಮ ರಾಹುಲ್ ಗಾಂಧಿ ಪ್ರಜ್ವಲ್ ರೇವಣ್ಣ ಅವರು ನಾನೂರು ರೇಪಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ನೆನ್ನೆ ಹೇಳಿಕೆ ಕೊಡ್ತಾರೆ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಮಗನವರು ನಾನೂರು ಪ್ರಕರಣಗಳಲ್ಲಿ ರೇಪ್ ಮಾಡಿದ್ದಾರೆ ಅಂತಕ್ಕಂಥದ್ದು ಯಾಕಿದರೆ ಮಾಹಿತಿ ನಿಮ್ಮ ರಾಹುಲ್ ಗಾಂಧಿ ಹತ್ರ ಇದೆ ಇಲ್ಲ ನಿಮ್ಮ ರಾಹುಲ್ ಗಾಂಧಿಗೆ ಫೀಡ್ಬ್ಯಾಕ್ ಮಾಡಿರೋದು ನೀವು ಇಲ್ಲ ನಿಮ್ಮ ಡೆಪ್ಯ್ಟಿ ಸಿ ಎಮ್ಮು ಇಲ್ಲ ಮತ್ತಿಂಗ್ ನಿಮ್ಗೆ ಗೃಹ ಸಚಿವ ಕೊಟ್ಟಿರ್ಬೋದು ಎಸ್ ಐ ಟಿಗೆ ಜವಾಬ್ದಾರಿ ಇದ್ರೆ ತನಿಖೆ ಮಾಡೋದಕ್ಕೆ ಕೊಟ್ಟಿದ್ದೀರಿ ಅಲ್ವಾ ಆ ನಾನೂರು ರೇಪ್ಗೆ ಪ್ರಧಾನಮಂತ್ರಿಗಳು ಕ್ಷಮೆ ಕೋರ್ಬೇಕು ಅಂತ ಹೇಳ್ತಾರೆ ಅಂದರೆ ಪ್ರೂ ಅವ್ರ ಹತ್ರ ಮೆಟೀರಿಯಲ್ ಇದೆ ಅಂತ ಆಯ್ತಲ್ವೇ ರಾಹುಲ್ ಗಾಂಧಿ ಹತ್ರ ಮೊದಲು ನಿಮ್ಮ ಐಟಿ ಅವರಿಗೆ ಡೈರೆಕ್ಷನ್ ಕೊಡಿ ರಾಹುಲ್ ಗಾಂಧಿ ನೋಡಿಕೊಡ್ಲಿ ಬೆಂಗಳೂರಿನಿಂದ ಮಂಗಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತ